ಉತ್ತರ ಕರ್ನಾಟಕ ಆಟೋ ರಿಕ್ಷಾ ಚಾಲಕರ ಸಂಘದ ಅಧ್ಯಕ್ಷ ಶೇಖರಯ್ಯ ಮಠಪತಿಯವರ ಮಗನ ಸಾವಿನ ಕುರಿತು ಅನುಮಾನ ವ್ಯಕ್ತಪಡಿಸಲಾಗಿದ್ದು, ತನಿಖೆ ನಡೆಸಲಾಗುತ್ತಿದೆ ಎಂದು ಹುಬ್ಬಳ್ಳಿ ಧಾರವಾಡ ಪೊಲೀಸ್ ಆಯುಕ್ತರಾದಂತಹ ರೇಣುಕಾ ಸುಕುಮಾರ್ ಹುಬ್ಬಳ್ಳಿ ನಗರದಲ್ಲಿ ಮಾಧ್ಯಮಗಳಿಗೆ ರಿಯಾಕ್ಟ್ ಮಾಡಿದ್ದಾರೆ.
ಇವತ್ತು ಎಂಟು ಗಂಟೆ ಸುಮಾರಿಗೆ ನಮಗೊಂದು ಮಾಹಿತಿ ಸಿಗುತ್ತೆ. ಆಕಾಶ್ ಅಂತ ಹೇಳಿ ಮೂವತ್ತು ವರ್ಷ ಇವರಿಗೆ ಇವರಿಗೆ ತಲೆಗೆ ಇಂಜುರಿ ಪೆಟ್ಟು ಪೆಟ್ಟಾಗಿ ಇವರಿಗೆ ಕಿಮ್ಸ್ ಅವ್ರ ತಂದೆ ಶಿಫ್ಟ್ ಮಾಡಿದ್ದಾರೆ ಅಂತ ಹೇಳಿ, ಇಲ್ಲಿ ಬ್ರಾಟ್ ಡೆಡ್ ಅಂತ ಹೇಳಿ ಡಾಕ್ಟರ್ ಹೇಳಿದ್ದಾರೆ. ಮತ್ತು ಡಿಸೀಸ್ ತಂದೆ ಆಕಾಶ್ ಅವರ ತಂದೆ ಅವರು ಅವರ ಫ್ರೆಂಡ್ಸ್ ಅವನ ಜೊತೆ ಯಾರು ಕುಡ್ಕೊಂಡು ಓಡಾಡ್ತಿದ್ರು ಅವರು ಒಂದು ಆರು ಜನ ಅವರೇ ಸೇರಿ ಇವನಿಗೆ ಕೊಂದಿರ್ಬೋದು ಅಂತ ಹೇಳಿ ಡೌಟ್ ವ್ಯಕ್ತಪಡಿಸ್ತಾ ಇದ್ದಾರೆ. ಸೊ ನಾವು ಈ ಈಗ ಜಸ್ಟ್ ಈ ಯಾರ್ಯಾರು ಅವನ ಜೊತೆ ಓಡಾಡ್ತಿದ್ರು ಅವರ ಡೀಟೇಲ್ಸ್ ಎಲ್ಲ ತಗೊಂಡಿದ್ದೀವಿ. ಈ ಎಫ್ ಐ ಆರ್ ಮಾಡಿ ಮುಂದಿನ ತನಿಖೆನ ಕ್ರಮ ವಹಿಸ್ತೀವಿ.
ಏನು ರೀಸನ್ ಮೇಡಮ್?
ನಮ್ಮ ಚಾಕು ಇರುತ್ತೆ ಏನಾಗಿದೆ ಅಂತ ಏನಾದ್ರು
ಏನು ರೀಸನ್ ಏನು?
ಏನು ಹೇಳಿ?
ಚಾಕು ಇರುತ್ತೆ ಸ್ಟ್ಯಾಬಿಂಗ್ ಆಗಿದೆ ಅಂತ ಹೇಳಿ.
ಇಲ್ಲ ಇಲ್ಲ, ಪ್ರೈಮ ಫೇಶಿ ಬೇರೆ ಏನೂ ಇಂಜುರಿ ಇಲ್ಲ ಅಂತ ಡಾಕ್ಟ್ರ್ ಹೇಳಿದ್ದಾರೆ. ಬಟ್ ಅಫ್ಕೋರ್ಸ್ ರಿಪೋರ್ಟ್ ಬರಲಿ. ಈಗ ಕ ಪ್ರೈಮ ಫೇಶಿ ತಲೆಗೆ ಒಂದು ಗಾಯ, ಬ್ಲಂಟ್ ವೆಪನಿಂದ ಆಗಿರೋದು ಗಾಯ ಇದೆ, ಬಟ್ ಬೇರೆ ಯಾವುದೂ ಇಂಜುರಿ ಇಲ್ಲ ಅಂತ ಹೇಳಿ ಡಾಕ್ಟ್ರ್ ಹೇಳ್ತಾ ಇದ್ದಾರೆ. ಬಟ್ ಅಫ್ಕೋರ್ಸ್ ಇನ್ನು ಫರ್ದರ್ ಎಕ್ಸಾಮಿನೇಷನ್ ಪೋಸ್ಟ್ ಮಾರ್ಟಮಲ್ಲಿ ಫರ್ದರ್ ಡೀಟೇಲ್ಸ್ ಗೊತ್ತಾಗುತ್ತೆ. ಪ್ರೈಮ ಫೇಶಿ ಅಂತೂ ಒಂದೇ ಒಂದು ಗಾಯ, ಬ್ಲಂಟ್ ವೆಪನ್ದು ಗಾಯ ಆಗಿದೆ ಅಂತ ಹೇಳಿ ಹೇಳ್ತಾರೆ.
ಮೇಡಮ್, ಈಗ ಅನುಮಾನದ ಅನುಮಾನಾಸ್ಪದ ಸಾವು
ಅಂದ್ರೆ ಏನು ಹಳೆ ದ್ವೇಷ ಏನಾದರೂ ಇತ್ತು?
ಅಲ್ಲ, ಇಲ್ಲ, ನಾವು ಅವರ ತಂದೆ ಏನು ಕೊಟ್ಟು ಕೊಟ್ಟಿದ್ದಾರೆ ಅದೇ ಪ್ರಕಾರ ನಾವು ಎಫ್ ಐ ಆರ್ ಮಾಡ್ಕೋತಾ ಇದ್ದೀವಿ. ಅವ್ರ ತಂದೆ ಜೊತೆಗೆ ಒಂದು ಆರು ಜನ ಕುಡಿದು ಸುತ್ತಾಡ್ತಿದ್ರು, ಅವರೇ ಏನಾದರೂ ಮಾಡಿರ್ಬೋದು ಅಂತ ಹೇಳಿ ಅವರು ಡೌಟ್ ವ್ಯಕ್ತಪಡಿಸ್ತಾ ಇದ್ದಾರೆ. ಅದೇ ಪ್ರಕಾರ ನಾವು ಎಫ್ ಐ ಆರ್ ಮಾಡ್ಕೋತೀವಿ. ಮುಂದಿನದ್ದು ಆರೋಪಿಗಳು ಸೆಕ್ಯೂರ್ ಆದಮೇಲೆ ಮತ್ತು ಪ್ಲಸ್ ಡಾಕ್ಟರ್ ರಿಪೋರ್ಟ್ ಯಾವ ಥರ ಬರುತ್ತೆ ಆ ಬೇಸಿಸ್ ಮೇಲೆ ಫರ್ದರ್ ಡೆವಲಪ್ಮೆಂಟು ನೋಡ್ತೀವಿ.
ಮೇಡಮ್, ಈಗ ಕರ್ಕೊಂಡು ಹೋದವ್ರು ಅವ್ರೆ ಅನುಮಾ ಅನು- ಅನುಮಾನಾಸ್ಪದ ವ್ಯಕ್ತಿಗಳ?
ನೋಡೋಣ, ವಿಚಾರಣೆಗೆ ಅಂತ ಹೇಳಿ ಎಲ್ಲ ಕಡೆ ಅವ್ರ ಫ್ರೆಂಡ್ಸ್ ಯಾರಿದ್ರು, ಅಕ್ಕಪಕ್ಕದವ್ರು ಯಾರಿದ್ರು ಎಲ್ಲರನ್ನ ವಿಚಾರಣೆ ವಿಚಾರಣೆ ಮಾಡ್ತಾ ಇದ್ದೀವಿ. ಏನಾಯಿತು ಆ್ಯಕ್ಚುಲಿ, ಘಟನಾವಳಿ ಯಾವ ಥರ ಜರುಗಿದೆ ಅಂತ ಹೇಳಿ ತಿಳ್ಕೊಳ್ಳಿಕ್ಕೆ ಫರ್ದರ್ ಅಪ್ಡೇಟು ನಾವು ನಿಮಗೆ ಕೊಡ್ತೀವಿ.
Bureau report Santosh Arali, Kannada Janashree news, Hubballi.
ಪ್ರತಿ ಜಿಲ್ಲೆಯ ಸುದ್ದಿಗಳನ್ನ ವೀಕ್ಷಿಸಲು ಇಂದೇ Kannada Janashree ನ್ಯೂಸ್ ಆಪ್ ಅನ್ನ ಡೌನ್ಲೋಡ್ ಮಾಡಿಕೊಳ್ಳಿ.